tarikere ತಾಲೂಕು ಲಕ್ಕವಳ್ಳಿ ಠಾಣೆಯ ಉಪ ನಿರೀಕ್ಷಕರ ಮೇಲೆ ಸುಳ್ಳು ಆರೋಪ ಮಾಡಿರುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರಿಗೆ ಮನವಿ ಸಲ್ಲಿಸಲಾಯಿತು. ತಾಲೂಕು ಪ್ರಧಾನ ಸಂಚಾಲಕರಾದ ರಾಮಚಂದ್ರ ಅವರು ಮಾತನಾಡಿ, ಬಹುಜನ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಎಂದು ಹೇಳಿಕೊಂಡು ಹೊನ್ನಪ್ಪ ಹಾಗೂ ಆನಂದ್ ಎಂಬುವವರು ನಿನ್ನೆ chikkamagaluru ಜಿಲ್ಲಾ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಲಕ್ಕವಳ್ಳಿ ಇನ್ಸ್ಪೆಕ್ಟರ್ ವಿಶ್ವನಾಥ್ ಅವರ ಬಗ್ಗೆ ಸುಳ್ಳು ಆರೋಪ ಮಾಡಿ ಪತ್ರಿಕಾಗೋಷ್ಠಿ ಮಾಡಿರುವುದನ್ನು ದಲಿತ ಸಂಘರ್ಷ ಸಮಿತಿ ಖಂಡಿಸುತ್ತದೆ ಎಂದು ಹೇಳಿದರು.
ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಕ್ಕೂಟಗಳ ಇವತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳ ಭೇಟಿಗೆ ಬಂದಿದ್ವಿ. ವಿಷಯ ಏನಂತಂದರೆ, ಏನು tarikere ತಾಲೂಕು ಲಕ್ಕವಳ್ಳಿ ಹೋಬಳಿಯ ಸಬ್ ಇನ್ಸ್ಪೆಕ್ಟರ್ ವಿಶ್ವನಾಥ್ರವರ ಮೇಲೆ ಏನು ಬಹುಜನ ದಲಿತ ಸಂಘರ್ಷ ಸಮಿತಿ ಹೆಸರಲ್ಲಿ ಹೊನ್ನಪ್ಪ ಮತ್ತು ಆನಂದ್ರವರು ಏನು ಸುಳ್ಳು ಆರೋಪಗಳನ್ನ ಹೊರಿಸಿ ದೂರು ಕೊಟ್ಟಿದ್ದಾರೆ. ಆದರೂ ದೂರು ಶುದ್ಧ ಸುಳ್ಳು ಮತ್ತು ಅದೆಲ್ಲ ಆರೋಪಗಳು ಅವರು ವೈಯಕ್ತಿಕವಾಗಿ ಆರೋಪ ಮಾಡಿದ್ದಾರೆ. ನಮ್ಮ ಏನು ಲಕ್ಕವಳ್ಳಿ ಹೋಬಳಿ ವ್ಯಾಪ್ತಿಯಲ್ಲಿ ಯಾವುದೇ maralu dandhe ಆಗಲಿ ಮತ್ತೊಂದು ಇಲ್ಲಿಗಲ್ ಆಕ್ಟಿವ್ಸು ಆಕ್ಟಿವಿಟೀಸ್ಗಳು ಯಾವತ್ತೂ ಕೂಡ ಸಬ್ ಇನ್ಸ್ಪೆಕ್ಟರ್ ವಿಶ್ವನಾಥ್ ಅವ್ರ ಬಂದಾಗಿನಿಂದ ಯಾವುದೇ ಕೂಡ ನೆ ಘಟನೆಗಳು ನಡೆದಿಲ್ಲ. ಆರೋಪಗಳು ಇವತ್ತು ಸುಳ್ಳಾಗಿರೋದ್ರಿಂದ ಇಷ್ಟೆಲ್ಲ ದಲಿತ ಸಂಘಟನೆಯ ಒಕ್ಕೂಟ ಬಂದು ಇವತ್ತು ಏನು ಎಸ್ ಪಿ ಸಾಹೇಬರಿಗೆ ಮನವಿ ಕೊಟ್ಟು ಇದು ಸುಳ್ಳು ಆರೋಪ ಮಾಡಿದ್ದಾರೆ, ಯಾವುದೇ ಕ್ರಮ ಆಗಬಾರ್ದು ಅಂತ ಹೇಳಿ ಬಂದಿದ್ವಿ. ಮತ್ತು ಏನು ಹೊನ್ನಪ್ಪನವರು ಏನು ದುಡ್ಡು ಕೊಟ್ಟು ದುಡ್ಡು ಇಸ್ಕೊಂಡಿದ್ದಾರೆ, ಅದೇ ದುಡ್ಡು ಇಸ್ಕೊಂಡಿರೋ ಆರೋಪ ಹೊರಿಸಿದ್ದಾರೆ. ಅದೇ ವ್ಯಕ್ತಿ ನಮ್ಮ ನಮ್ಮ ಸ್ನೇಹಿತರು ಕಾಂಗ್ರೆಸ್ ಎಸ್ ಎಸ್ ಎಲ್ನ ಅಧ್ಯಕ್ಷರು ಗೌರೀಶ್ ಗೌರೀಶಣ್ಣರು ಕೂಡ ನಮ್ಮ ಜೊತೆನೇ ಬಂದು ಇದೆಲ್ಲ ಶುದ್ಧ ಸುಳ್ಳು, ಇದು ಆರೋಪ ಮಾಡಿರೋದು ಹೊನ್ನಪ್ಪರು ವೈಯಕ್ತಿಕವಾಗಿ ಮಾಡ್ತಾ ಇರೋದು, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ನಾವು ಎಸ್ ಪಿ ಸಾಹೇಬರಿಗೆ ಮನದಟ್ಟು ಮಾಡಿದ್ದೀವಿ. ಇಂಥ ಅಧಿಕಾರಿಗಳು ಯಾರು ನಮ್ಮ ಏನು ವಿಶ್ವನಾಥ್ ಸಾಹೇಬರು ಅಂತ ಅಧಿಕಾರಿಗಳು ಇನ್ನು tarikere ತಾಲೂಕಲ್ಲಿ ತುಂಬ ಜನ ಪ್ರಾಮಾಣಿಕವಾಗಿದ್ದಾರೆ, ಯಾರು ಕೂಡ ಆರೋಪ ಮಾಡಿರೋದು ಶುದ್ಧ ಸುಳ್ಳು ಅಂತ ಹೇಳ್ತೀವಿ.
ಕಾಂಗ್ರೆಸ್ ಮುಖಂಡರಾದ ಗೌರೀಶ್ ಅವರು ಮಾತನಾಡಿ, ವಿಶ್ವನಾಥ್ ರವರು ಲಕ್ಕವಳ್ಳಿ ಠಾಣೆಗೆ ಬಂದ ನಂತರ ಬಡವರು, ದಲಿತರು, ಶೋಷಿತರ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದು ಅವರ ಮೇಲೆ ಇಲ್ಲಿಯವರೆಗೂ ಸಾರ್ವಜನಿಕರಿಂದ ಯಾವುದೇ ದೂರುಗಳು ಬಂದಿಲ್ಲ. ಆದರೂ ಸಹ ಕೆಲವು ಕಿಡಿಗೇಡಿಗಳು ವೈಯಕ್ತಿಕ ದ್ವೇಷವನ್ನ ಇಟ್ಟುಕೊಂಡು ಆರೋಪ ಮಾಡಿದ್ದಾರೆ. ಆದ್ದರಿಂದ ಪ್ರಾಮಾಣಿಕ ವ್ಯಕ್ತಿಯಾದ ವಿಶ್ವನಾಥ್ ರವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಬಾರದು ಎಂದು ಒತ್ತಾಯಿಸಿದ್ದಾರೆ.
ಯಾವುದೇ ಲಂಚ ನಾವು ಎರಡು ಸಾವಿರದ ಒಂದರಿಂದ ಇಲ್ಲಿವರೆಗೂ ಯಾರಿಗೆ ಪೊಲೀಸ್ ಸ್ಟೇಷನ್ಗಾಗಲಿ ಯಾರಿಗಾಗಲಿ ಲಂಚ ಕೊಟ್ಟಿಲ್ಲ ನಾನು. ಅವರೇ ಬಂದು ಬ ಬರೀ ಗೌರೀಶ್ವರೇ ಟೀ ಕುಡೀರಿ, ಕಾಫಿ ಕುಡೀರಿ ಅಂತ ಹೇಳ್ತಾರೆ ಅಂದ್ರೆ ಯಾರಿಗೂ ಒಂದು ರೂಪಾಯಿ ಲಂಚ ಕೊಟ್ಟಿಲ್ಲ ನಾನು. ಸುಳ್ಳು ಆಪಾದನೆ ಹೊರಿಸಿದ್ದಾರೆ ಅವರಿಗೆ. ಒನ್ನ ಹೊನ್ನಪ್ಪರಿಗೆ ಸುಳ್ಳು ಆಪಾದನೆ ಹೊರಿಸಿದ್ದಾರೆ. ವೈಯಕ್ತಿಕ ಇದ್ದರೆ ಮನೆ ಇಟ್ಕೊಳ್ಳಿ, ಸುಳ್ಳು ಆಪಾದನೆ ಹೊರಿಸಿದ್ರೆ ಪ್ರಾಮಾಣಿಕ ವ್ಯಕ್ತಿ ಅವರು ವಿಶ್ವನಾಥ್ ಅವರು. ಬ ದಲಿತ ಮತ್ತು ಬ ಮ ಬಡವರ ಪರ ಪರವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ ವಿಶ್ವನಾಥ್ ಅವರಿಗೆ. ಅಂಥದ್ದು ಯಾವುದೇ ಪ್ರಾಮಾಣಿಕ ವ್ಯಕ್ತಿ ಸಿಗೋದಿಲ್ಲ. ಲಕ್ಕವಳ್ಳಿ ಪೊಲೀಸ್ ಸ್ಟೇಷನ್ ಆಗಲಿ, tarikere ತಾಲೂಕಾಗಲಿ, ಒಳ್ಳೆಯರಿಗೆ ಕಾಲ ಕೊಡ ಕೊಡ್ರಿ, ಅವ್ರ ವೈಯಕ್ತಿಕ ಕಾಲಿದ್ದರೆ ನಿಮ್ಮ ಮನೆ ಇಟ್ಕೊಳ್ರಿ. ಇಂಥವೆಲ್ಲದ ದಲಿತ ಸಂಘ ಸಂಘ ಎಂದು ಜಿಲ್ಲೆ ಅಧ್ಯಕ್ಷರು ನಾವು ಅವರು ಇವರು ಅಂತ ಹೇಳಿ ಸುಳ್ಳು ಆಪಾದನೆ ಮಾಡ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಇವರಿಗೆ ಒಳ್ಳೆಯದು ಎಸ್ ಪಿ ಸಾಹೇಬರಾಗಲಿ ಯಾರಾಗಲಿ ಸೂಕ್ತ ಕ್ರಮ ತಗೊಂಡು ಕೊಡಬೇಕೆಂದು ತಮ್ಮಲ್ಲಿ ಕೇಳುತ್ತೇವೆ.
ಮಾದಿಗ ಸಮುದಾಯದ ತಾಲೂಕು ಅಧ್ಯಕ್ಷರಾದ ಸುನಿಲ್ ರವರು ಮಾತನಾಡಿ, ಒಂದು ವೇಳೆ ಇವರ ಮೇಲೆ ಕ್ರಮವಾಗಿದ್ದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ಉಗ್ರವಾದ ಚಳುವಳಿ ಮಾಡಲಾಗುತ್ತದೆ ಎಂದು ಹೇಳಿದರು.
ಏನು ಹೊನ್ನಪ್ಪ ಅವರು ನಿನ್ನೆ ವಿಶ್ವನಾಥ್ ಮೇಲೆ, ಪೊಲೀಸ್ ಇಲಾಖೆ ಮೇಲೆ ಮತ್ತು ಎಸ್ ಸಿ ಎಸ್ ಟಿ cell ಅಧ್ಯಕ್ಷರ ಮೇಲೆ ಲಂಚ ಕೊಟ್ಟಿದ್ದಾರೆ ಅನ್ನೋದು ಆರೋಪ ಮಾಡಿದ್ದಾರೆ. ಇಲ್ಲಿ maralu dandhe ಪ್ರಾರಂಭ ಮಾಡ್ತಾ ಇದ್ದಾರೆ, ಇಲ್ಲಿಗೆ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರವಾಗಿ ಹೊನ್ನಪ್ಪ ಅವರು ಹೇಳಿದ್ದಾರೆ. ಅದು ಸತ್ಯಕ್ಕೆ ತುಂಬ ದೂರ. ಯಾಕೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಇವತ್ತು ಬಹುಮುಖ್ಯವಾಗಿ ದಲಿತ ಸಂಘಟನೆಗಳಿಗೆ, ದಲಿತರಿಗೆ ಭಾಳ ಹತ್ರವಾಗಿ ನಮಗೆ ಸಹಕಾರ ನೀಡ್ತಾ ಇದ್ದಾರೆ ಪ್ರತಿಯೊಂದು ವಿಚಾರದಲ್ಲಿ. ಪೊಲೀಸ್ ಇಲಾಖೆ ಇವತ್ತೇನಾದರೂ ಕಣ್ಮುಚ್ಕೊಂಡು ಏನಾರು ಕೂತ್ರೆ ಇಡೀ ವ್ಯವಸ್ಥೆ ಕೆಡ್ತದೆ. ಇವತ್ತು ನಾವು ಪೊಲೀಸ್ ಇಲಾಖೆಗೆ ಗೌರವಿಸೋಣ, ಆ ಇಲಾಖೆಗೆ ಒಂದು ಪ್ರೀತಿಯಿಂದ ಕಾರಣ ಅವರು ಸಹ ಮನುಷ್ಯರ, ಅವ್ರ ಮೇಲೆ ಸುಮ್ಮ ಸುಮ್ಮನೆ ಆರೋಪ ಮಾಡ್ಕೊಂಡು ಲಂಚ ಇಸ್ಕೊಂಡಿದ್ದಾರೆ, ನಮಗೆ ಲಂಚ ಕೇಳ್ತಾರೆ, ನಮಗೆ ಬೆದರಿಕೆ ಹಾಕ್ತಾರೆ. ಇವರು ಯಾವುದೇ ವಿಚಾರಕ್ಕೆ ಹೋಗ್ಬಿಟ್ರೆ ದಲಿತ ಸಂಘಟನೆ ಅಂತ ಹೆಸರು ಹೇಳ್ಕೊಂಡು ಇಡೀ ದಲಿತ ಸಂಘಟನೆಗಳಿಗೆ ಹೆಸರು ಕೆಡಿಸ್ತಾ ಅಂತಂಥವ್ರು ಹೊನ್ನಪ್ಪನಂಥವ್ರು. ಯಾಕೆ ಅಂತ ಹೇಳಿದ್ರೆ ಯಾವ್ದಾರು ಆಕ್ಸಿಡೆಂಟ್ ಕೇಸ್ಗಳಿಗೆ ಅಟ್ರಾಸಿಟಿ ಹಾಕಿ, ಇಲ್ಲ ಬೇರೆ ವಿಚಾರಗಳಿಗೆ ಅಟ್ರಾಸಿಟಿ ಹಾಕಿ, ಲಿಟಿಗೇಷನ್ಗಳಿಗೆ ಅಟ್ರಾಸಿಟಿ ಹಾಕಿ ಅಂತ ಹೋದ್ರೆ ಯಾವ ಪೊಲೀಸ್ ಹಾಕ್ತಾರೆ? ಕರೆಕ್ಟಾಗಿ ಲೀಗಲ್ ಆಗಿದ್ದು, ಅನ್ಯಾಯ ಆಗಿ ಶೋಷಣೆಗೊಳಗಾಗಿದ್ರೆ, ಏನಾದರೂ ಅಸ್ಪೃಶ್ಯತೆ ಆಚರಣೆ ಆಗಿದ್ರೆ, ಏನಾದರೂ ದಲಿತರ ಮೇಲೆ ದೌರ್ಜನ್ಯ ಆಗಿದ್ರೆ, ಅಕ್ರಮವಾಗಿ ದಲಿತ ಜಾಗಕ್ಕೆ ಪ್ರವೇಶ ಮಾಡಿದ್ರೆ ಅಟ್ರಾಸಿಟಿ ಮಾಡ್ಸೋಣ, ಏನೋ ಒಂದು ಆ್ಯಕ್ಟ್ ಇದೆ, ಒಂದು ಮಾಡೋಣ. ಏನೋ ಇಲ್ದಲೆ ಹೊನ್ನಪ್ಪ ಅವರು ಎಲ್ಲ ವಿಚಾರಕ್ಕೂ ಹೋಗೋದು, ಸಬ್ ಇನ್ಸ್ಪೆಕ್ಟ್ರಿಗೆ ಆ ಒತ್ತಡ ಕೊಡೋದು, ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅನ್ನೋದು, ದೌರ್ಜನ್ಯ ಮಾಡೋದು, ಇವೆಲ್ಲ ಪೊಲೀಸ್ ಇಲಾಖೆಗೆ ದಲಿತ ಸಂಘಟನೆ ಅಂತ ಹೆಸರು ಹೇಳ್ಕೊಂಡು ಹೊನ್ನಪ್ಪರೇ ಮಾಡ್ತಿರೋದು ಇದು ತಪ್ಪು. ಇದು ನಾನು ಸಹ ನಮ್ಮ ಸಂಘಟನೆಯನ್ನು ಸಹ ಇದು ಉಗ್ರವಾಗಿ ಖಂಡಿಸ್ತದೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ತಾಲೂಕು ಸಂಘಟನಾ ಸಂಚಾಲಕರಾದ ಮಧು, ದಲಿತ ಮುಖಂಡರಾದ ಪರಶುರಾಮ್, ವೆಂಕಟೇಶ್, ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರಾದ ಸಂತೋಷ್, ಮರ್ಲೆ ಅಣ್ಣಯ್ಯ ಹಾಗೂ ಡಿಎಸ್ಎಸ್ನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.